ಹ್ಞೂ.
ಇವತ್ತು ದಿನ ತಾಲೂಕಿನಾದ್ಯಂತ, ರಾಜ್ಯಾದ್ಯಂತ, ದೇಶಾದ್ಯಂತ ದೀಪಾವಳಿನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಲ್ಲೂ ನಮ್ಮ ತಾಲೂಕಿನ ಜನತೆಗೆ ದೀಪಾವಳಿ ಶುಭಾಶಯಗಳನ್ನ ತಿಳಿಸ್ತಾ, ಏನು ಇವತ್ತಿನ ದಿನ ನಾವು ಇಂಥ ಒಂದು ದೇಶಾದ್ಯಂತ, ರಾಜ್ಯಾದ್ಯಂತ, ಗ್ರಾಮಾದ್ಯಂತ ಏನು ಇವತ್ತು ದೀಪಾವಳಿ ಆಚರಣೆ ಸಂದರ್ಭದಲ್ಲಿ ನಾವು ಏನು ನಮ್ಮ ಸಂವಿಧಾನದಲ್ಲಿ ಅಂಬೇಡ್ಕರ್ ನೀಡಿದ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಹಕ್ಕನ್ನು ನಾವು ಕೇಳಕ್ಕೆ ಇವತ್ತು ಇಲ್ಲಿ ಕೂತಿದ್ದೀವಿ. ಆದ್ಮೇಲೆ ಏನು ತಾಲೂಕಲ್ಲಿ 30 ಪಂಚಾಯತಿಗಳಲ್ಲಿ ನಮ್ಮ SC ST ಅನುದಾನ 25% ಅದನ್ನು ಇಲ್ಲ ರಿಸರ್ವ್ ಮಾಡಬೇಕು, ಇಲ್ಲ ಅದನ್ನು SC ST ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಒಂದು ಅಭಿವೃದ್ಧಿಗೆ, ಅಂದರೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಕಾಲೋನಿಗಿರ್ಬೋದು ಅಥವಾ ವೈಯಕ್ತಿಕ ಅವರ ಜೀವನಕ್ಕಾಗಿ ಕೊಡುವಂಥ ಹಣವನ್ನು 30 ಪಂಚಾಯತಿಗಳಲ್ಲಿ ದುರುಪಯೋಗ ಮಾಡಿದ್ದಾರೆ. ಈ ದುರುಪಯೋಗ ಆಗಿರೋದನ್ನು ನಾವು ಹಾಗೂ ನಮ್ಮ ಸಂಘಟನಾಕಾರರು, ಏನು ದಲಿತ ಸಂಘರ್ಷ ಸಮಿತಿ ಸಂಘಟನಾಕಾರರು ಈಗಾಗಲೇ ಒಂದು ತಿಂಗಳು, 2 ತಿಂಗಳಿಂದ ಹಕ್ಕು ಮಾಹಿತಿಗಳಿಂದ ಬೇರೆ ಬೇರೆ ಮೂಲಗಳಿಂದ ದಾಖಲೆಗಳನ್ನು ಪಡ್ಕೊಂಡು ಸರ್ಕಾರಕ್ಕೂ ಮತ್ತು ಲೋಕಾಯುಕ್ತಕ್ಕೂ ಮತ್ತು EO, CEO ಸಾಹೇಬರಿಗೂ ಮತ್ತು ಎಲ್ರಿಗೂ ಈ ರೀತಿ ದುರುಪಯೋಗ ಆಗಿದೆ ಸ್ವಾಮಿ, ನೀವು ಏನು ಮಾಡ್ತೀರಾ, ನಮ್ಮ SC ST ದುರುಪಯೋಗ ಆಗಿದೆ ಅಂತ ಒಂದು ಮನವಿಗಳು ಕೊಟ್ಟರು ಯಾವುದೇ ರೀತಿಯ ಉತ್ತರಗಳು ಬರಲಿಲ್ಲ. ಸುಮ್ಮನೆ ಹೆಸರಿಗೆ EO ಸಾಹೇಬರು ಒಂದು ನೋಟಿಸ್ ಕೊಟ್ಟಿದ್ದಾರೆ, ಏನಪ್ಪ ಹಿಂಗೆ ಆಗಿದೆಯಾ ಅಂತ. ಈಗ ನಮಗೆ ಯಾರಿಂದ ಮುಖ್ಯವಾಗಿ EO Sarvesh ಅವರಿಂದ ತಾಲೂಕಲ್ಲಿ SC ST ಜನಾಂಗ ಮೋಸ ಆಗಿದೆ, 25% ದುರುಪಯೋಗ ಆಗಿದೆ. ಈ ಸರ್ವೇಶ್ ಅವರು ಮಾತೃ ಇಲಾಖೆ ವೆಟರ್ನರಿ ಏನು ಪಶುಪಾಲನಾ ಇಲಾಖೆ, ಅವ್ರು ಆಕ್ಚುಲಿ ಇರಬೇಕಾಗಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಇಲ್ಲ ಜಾಯಿಂಟ್ ಡೈರೆಕ್ಟರ್ ಕೋಲಾರ ಅಥವಾ ಬೆಂಗಳೂರು, ಅವ್ರ ಪೋಸ್ಟೇ ಇದಲ್ಲ ಆಕ್ಚುಲ್ ಆಗಿ. ಬರೀ ಏನು ಪರ್ಸೆಂಟೇಜ್ಗೂ ಇಲ್ಲಿ ತಾಲೂಕಿನ ಜನತೆ, ಇಲ್ಲಿ ತಾಲೂಕು ನಮ್ಮ ಜನತೆಯನ್ನ ವೀಕ್ನೆಸ್ ತಿಳ್ಕೊಂಡಿದ್ದಾರೆ. ಇಲ್ಲಿದ್ರೆ ಲೂಟಿ ಮಾಡ್ಬೋದು ಅಂತ ಒಂದೇ ಕಾರಣದ ಮುಳಬಾಗ್ಲಲ್ಲಿ ಎಲ್ಲಾ ಪಂಚಾಯತಿಗಳನ್ನು ಇದು ಮಾಡಿಕೊಂಡು ಲೂಟಿ ಮಾಡೋದಕ್ಕೆ ಇಲ್ಲಿ ಸರ್ವೇಶ್ ಇದ್ದಾರೆ. ಇದರಿಂದ ತಾಲೂಕು ಹಾಳಾಗಿದೆ. ಸರ್ವೇಶ್ ಅವರು ಈ ಕೂಡಲೇ ಇಲ್ಲಿಂದ ವರ್ಗಾವಣೆ ಆಗ್ಬೇಕು. ಜೊತೆಗೆ ಈಗಾಗಲೇ ಏನು SC STಗೆ ಏನು ಮೋಸ ಆಗಿದೆಯೋ, ಏನು ದುರುಪಯೋಗ ಆಗಿದೆ, ಈ ಹಣನ ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿ ಜೊತೆಗೆ ಸರ್ಕಾರ ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು 8ನೇ ದಿನಕ್ಕೆ ಅನಿರ್ದಿಷ್ಟ ಉಪವಾಸ, ಅನಿರ್ದಿಷ್ಟ ಸತ್ಯಾಗ್ರಹ 8ನೇ ದಿನಕ್ಕೆ ಮುಂದುವರೆದಿದೆ. ಅದೇ ರೀತಿ ಇವತ್ತು ಮೂರನೇ ದಿನ ಏನು ಅಮರನಾಥ್ ಉಪವಾಸ ಸತ್ಯಾಗ್ರಹ ಮೂರನೇ ದಿನ ಕಾಲಿಟ್ಟಿದ್ದೀವಿ.
ಉಪವಾಸ.
ಜೊತೆಗೆ ಇಒ ಸರ್ವೇಶ್ ಅವರು ಇಲ್ಲಿಂದ ತೊಲಗೋವರೆಗೂ, ತೊಲಗೋದೇ ಅಲ್ಲ, ಸಸ್ಪೆಂಡ್ ಆಗೋವರೆಗೂ ಇಲ್ಲಿಂದ ಯಾರೂನು ಇಲ್ಲಿಂದ ಈ ಧರಣಿ ನಾವಿಲ್ಲಿ ಬಿಡೋ ಪರಿಸ್ಥಿತಿ ಇಲ್ಲ. ಈಗಾಗಲೇ ನಮ್ಮ ಮುಖಂಡರಾದ ನಮ್ಮ ಮೆಕ್ಯಾನಿಕ್ ಶ್ರೀನನ್ಗೆ ಮತ್ತೆ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಡೆಯಿಂದ ಬೆದರಿಕೆಗಳು ಬಂದಿದೆ, ಮತ್ತೆ ಹಣ ಆಮಿಷಗಳೆಲ್ಲ ಬಂದಿದೆ. ಏನಪ್ಪಾ ನೀವೆಲ್ಲ ಯಾಕೆ ಹಿಂಗೆ ಕೂತ್ಕೊಳ್ತೀರಾ, ನಿಮ್ಗೆ 20, 30 ಅಂತ 50 ಲಕ್ಷ ಕೊಡ್ತೀವಿ ಅಂತ. ಆದ್ರೂ ನಮ್ಮವ್ರು ಯಾರು ಅಂತ ದೇಶದ್ರೋಹಿಗಳು ಯಾರೂ ಇಲ್ಲ. ಏನು ತಾಲೂಕು ಏನು ಜನತೆಗೆ SC STಗಿರ್ಬೋದು ಅಥವಾ ಸಾಮಾನ್ಯ ಜನಕ್ಕೆ ಎಲ್ಲ ಜನಕ್ಕೂ ತಾಲೂಕು ಜನತೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಕೂತಿದ್ದಾರೆ. ಈ ಧರಣಿ ಮುಂದುವರಿಯುತ್ತೆ. ಅದೇ ರೀತಿ ಬಂಧುಗಳೇ, ಏನು ಇದನ್ನ ಈಗಾಗಲೇ ಏನು ನಮ್ಮ ಡಿಮ್ಯಾಂಡ್ ಏನಿದೆ ಇದನ್ನ 2-3 ದಿನದಲ್ಲಿ ಇದನ್ನ ಮುಗಿಸ್ಬೋದಾಗಿತ್ತು. ಏನೋ ಎನ್ಕ್ವೈರಿನೋ ಇಲ್ಲ ಟ್ರಾನ್ಸ್ಫರ್ ಮಾಡೋದು ಇನ್ನೊಂದಿನ. ಆದ್ರೆ ಈ ಗೆದ್ದ ಪ್ರತಿನಿಧಿಗಳು SC ಮೀಸಲು ಕ್ಷೇತ್ರ, ಲೋಕಸಭಾ SC ಮೀಸಲು ಕ್ಷೇತ್ರ, SC ಮೀಸಲು ಕ್ಷೇತ್ರ ಯಾರು ಗೆಲ್ತಾರೋ ಇವರೆಲ್ಲಾನು ಈ SC ಜನನೇ ಮರ್ತು ಬಿಡ್ತಾರೆ. ಯಾಕಂದ್ರೆ ಮುಂದೆ ನಾನು ಗೆಲ್ಬೇಕಾದ್ರೆ ಓಟ್ಗಳು ಬೇಕಲ್ಲ, ಇವ್ರನ್ನೇ ಏನ್ಪಾ SC ST ಕೊಟ್ಕೊಂಡಾರ ಇಲ್ಲೋ ಅಂತ ಹೇಳ್ಬಿಟ್ಟು SC ST ಬಗ್ಗೆ ನೋಡಿ ಮುದುಗೇರದು ತಮ್ಗೆಲ್ಲ ಗೊತ್ತಿದೆ, ಪತ್ರಿಕಾ ಮಿತ್ರರಿಗೆ ತಮ್ಗೆಲ್ಲ ಗೊತ್ತಿದೆ, ಮುದುಗೇರದು ಇದುವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ಸುಮ್ಮನೆ ಹೆಸರಿಗೆ ಆವತ್ತೂ ಹಿಂಗೆ ಇದು ಮಾಡಿಬಿಟ್ರು. ಮೊದಲೊಂದ್ಸಲಿ ತಾಲೂಕಾ ಪಂಚಾಯತಿ, ಮೊದಲೊಂದು ತಾಲೂಕು ಕಚೇರಿ ಮುಂದೆ ಇದೇ ರೀತಿ SC ST ಒಂದು ಯಾವುದೋ ನಮ್ಮ ತಾಲೂಕು ಡಿಮ್ಯಾಂಡ್ ಪಟ್ಟಂಗೆ ಬೇರೆ ಬೇರೆ ವಿಷಯಗಳಲ್ಲಿ ಅವತ್ತೂ ಅದೇ ರೀತಿ ಐವಾಶ್ ಮಾಡಿ ಈ ಧರಣಿ ಮಾಡಿದ್ರು. ಅದನ್ನ ಇವತ್ತಂತೂ ಈ ಧರಣಿ ಅಂತೂ ನಾವು ಇಲ್ಲಿಂದ ಸರ್ವೇಶ್ ತೊಲಗೋವರೆಗೂ ಮತ್ತೆ ಏನು 25% ಅನುದಾನ ಇದಾಗಿದೆಯೋ ಮಿಸ್ಯೂಸ್ ಆಗಿದೆಯೋ ಅದನ್ನ ಅದು ಈಚೆ ಬರಬೇಕು, ಎನ್ಕ್ವೈರಿ ಆಗಬೇಕು. ಇದೆಲ್ಲ ಆಗೋವರೆಗೂ ಇಲ್ಲಿಂದ ಯಾವ ಧರಣಿ ಕಂಟಿನ್ಯೂ ಆಗುತ್ತೆ, ಇಲ್ಲಿಂದ ಯಾರು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಂಟಿನ್ಯೂ ಈ ಒಂದು ಧರಣಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್, ಇಡೀ ದೇಶಾದ್ಯಂತ ಇವತ್ತು ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದೆ. ಆದರೆ ಮುಳಬಾಗಿಲು ತಾಲೂಕು ಮೀಸಲು ಕ್ಷೇತ್ರ ಈಗಾಗಲೇ ತಾವು ಹೇಳಿದ್ದೀರಾ. ಕಳೆದ 8 ದಿನಗಳಿಂದ ನಿರಂತರವಾದ ಅನಿರ್ದಿಷ್ಟಾವಧಿ ಹೋರಾಟ ನಡೀತಾ ಇದೆ. ಸಾಲದ್ದೇ ಅನ್ನೋದಕ್ಕೆ ಮೂರನೇ ದಿವಸ ಉಪವಾಸ ಸತ್ಯಾಗ್ರಹ ಕೂಡ ಮುಂದುವರಿತಾ ಇದೆ. ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ಈ ಒಂದು ತಾವು ಸಹ CPMನ ಒಂದು ಹೋರಾಟಗಾರರಾಗಿದ್ದೀರಾ. ಈ ಹೋರಾಟ ಇಷ್ಟು ದಿನಗಳ ಅವಶ್ಯಕತೆ ಇತ್ತೆ, ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದಕ್ಕೆ ಇನ್ನೂ ಎಷ್ಟು ದಿವಸ ಬೇಕು ಅಂತ ಏನು ಹೇಳ್ತಾರೆ?
ನೋಡಿ ಸರ್, ಈಗ ಏನಾಗಿದೆ ಅಂದ್ರೆ, ನಾನು ಇಷ್ಟೊತ್ತು ಮುದುಗೆರೆ ಅದು ಇದೆಲ್ಲ ಹೇಳಿದೆ. ಇದು 24 ಅವರ್ಸ್ ಸಾಕು ಯಾರಿಗೆ? ನಮ್ಮ MLA ಸಾಹೇಬ್ರಿಗೆ, MP Saheb 24 ಗಂಟೆ ಸಾಕು. ಏನು ಗೊತ್ತಾ, ಇದೊಂದು ಕಾಮನ್ ಸೆನ್ಸ್ ಪಾಯಿಂಟ್. ನನಗೆ ಗೊತ್ತಿಲ್ಲ, ಇದು ಕಾಮನ್ ಸೆನ್ಸ್ ಪಾಯಿಂಟ್. ಏನು ಗೊತ್ತಾ, ತಾಲೂಕಿನ ಜನತೆಗೆ ಒಬ್ಬ ಅಧಿಕಾರಿ ಬೇಕಾಗಿಲ್ಲ.
25% ಈಗಾಗಲೇ ಹೆಚ್ಚು ಕಡಿಮೆ ಆಗಿದೆ, ಮೋಸ ಆಗಿದೆ, ಅದು ಮಿಸ್ಯೂಸ್ ಆಗಿದೆ ಗೊತ್ತಿದೆ, MLA sir ಗೊತ್ತಿದೆ. ಅದನ್ನ ಮೊನ್ನೆ ಬಂದಿದ್ರೆ ನಾವಿರ್ಲಿಲ್ಲ, ನಾನು ಪತ್ರ ಬರ್ದಿದ್ದೀನಿ, ನಾನು ಹೇಳಿದ್ದೀನಿ, ಮಾತಾಡಿದ್ದೀನಿ ಅಂತ. ಮನಸ್ಸು ಮಾಡಿದ್ರೆ 24 ಗಂಟೆ ಸಾಕು. MLA ಸಾಹೇಬರಿಗೆ ಮುದಿಗೆರೆ ಪಂಚಾಯತ್ 24 ಗಂಟೆ ಸಾಕು, ಅದು ಮಾಡಲಿಲ್ಲ. ಮತ್ತೆ ಇದು 24 ಗಂಟೆ ಸಾಕು MLA ಸಾಹೇಬರಿಗೆ. ಅವ್ರು ಹೇಳ್ತಾರೆ ನಂದು ಗೌರ್ಮೆಂಟ್ ಇಲ್ಲ ಅಂತ. ಗೌರ್ಮೆಂಟ್ ಅಲ್ಲ, ಒಬ್ಬ ತಾಲೂಕ್ ದಣಿ ಅವರು, ಶಾಸಕರು, ರಿಸರ್ವ್, ತನ್ನ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ ಅಂದ್ರೆ ಅಷ್ಟು ಬೇಕಾಗಿಲ್ಲ ನೋಡ್ಕೊಂಡಿರೋದಕ್ಕೆ. ನಿರ್ಲಕ್ಷ್ಯತೆ ನಮ್ಮ MLAದು ನಿರ್ಲಕ್ಷ್ಯ, ನಮ್ಮ MP ಅವ್ರದ್ದು ಅಷ್ಟೇ, ಇಲ್ಲ ತಾಲೂಕು ಆಡಳಿತನೂ ಅಷ್ಟೇ. CO ಸಾಹೇಬ್ರು ಬಂದಿದ್ದಾರೆ ಇದುವರೆಗೆ. Because ಏನು ಅಂದ್ರೆ SC STಗಳು ತಮಗೆಲ್ಲ ಗೊತ್ತು. ಇದಕ್ಕೆ ದೊಡ್ಡ ಉದಾಹರಣೆ ಏನಿದೆ, ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಅವ್ರು ಬರೀ ದಲಿತರು ಅನ್ನೋ ಒಂದು ಕಾರಣಕ್ಕೆ ಶೂ ಎಸೆದ್ರು ಇಷ್ಟೇ. ಇವರು ಇಲ್ಲಿ ಕೂತಿರೋದು SC ST ದಲಿತರು, ನೆಗ್ಲಿಜೆನ್ಸಿ, ಇವ್ರ ಕೈಯಲ್ಲಿ ಏನಾಗುತ್ತೆ ಇಷ್ಟೇ. ಅದರಿಂದ ನಾವು ತಮ್ಮ ಕ್ವಶನ್ಗೆ ಏನಂದ್ರೆ ಬರೀ ದಲಿತರು ಅದೇ ಒಂದು ನಿರ್ಲಕ್ಷ್ಯತೆ, ಏನು ಅಧಿಕಾರಿಗಳಿರ್ಬೋದು, MLA ಇರ್ಬೋದು, MP ಅಂತ ಯಾರು ಗೊತ್ತಿಲ್ವೇನು ಇದೆಲ್ಲ ಯಾರಿಗೂ? ಯಾಕೆ ಮಾಡಬಾರ್ದು? ಬೇಕಿತ್ತ ಹಬ್ಬದ ದಿನ ಈ ದೇಶದಲ್ಲಿ SC STಗಳು ಇವತ್ತು ಕೂತ್ಕೋಬೇಕಾ? ಸಂವಿಧಾನದಲ್ಲಿ ಇವತ್ತು ಕೂತ್ಕೋಬೇಕಾ ಯಾರಾದ್ರು ಅಟ್ಲೀಸ್ಟ್? ಸಮಯ ಹಂಗಿದೆ ಸಮಯ ಇದು ಪರಿಸ್ಥಿತಿ. ಅದನ್ನ ಧರಣಿ ಕಂಟಿನ್ಯೂ ಆಗುತ್ತೆ. ಯಾವುದೇ ಆಮಿಷ ಆಶೆಗಳಿಗೆ ಯಾರು ಒಳಪಡೋಲ್ಲ. EO ತೊಲಗಲೇಬೇಕು, ಮತ್ತೆ ಏನ್ ಮಿಸ್ಯೂಸ್ ಆಗಿದೆ ಅದು ಎನ್ಕ್ವೈರಿ ಆಗಿ ಎನ್ಕ್ವೈರಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಮನವಿ ಇದೆ.
ಅಲ್ಲ, ಸ್ವಾತಂತ್ರ್ಯ ಬಂದು 80 ವರ್ಷಗಳೇ ಕಳೀತಾ ಇದೆ ಹತ್ರ ಹತ್ರ. ಇವತ್ತು ಕೂಡ ದಲಿತರು ಅನ್ನೋ ಒಂದು ಬಗ್ಗೆ ಗೌರವ ಅಗೌರವ ತೋರಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ನೇರವಾಗಿ ಹೇಳ್ತಿದ್ದಾರೆ. ಆದ್ರೂ ಕೂಡ ಇನ್ ಯಾವಾಗ ಎಚ್ಚೆತ್ಕೊಳ್ಳುತ್ತೆ ಈ ದೇಶ?
ಈಗ ನಿನ್ನೆ ಈ ಮಾರಂಡಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು, ಈಗ ಯೂಟ್ಯೂಬ್ ನೋಡಿದೆ ನಾನು. ಆ ಅರವಿಂದ್ ಶಿವಪ್ಪ ಅವ್ರು ಹೇಳ್ತಾ ಇದ್ರು, ಏನ್ ಸಮಯ 2025ಲೂ ನಾವು ಯಾರಾದ್ರೂ ಮನೆ ಹತ್ರ ಬಂದ್ರೆ ನೀವು ಆ ಕಡೆ ಉಂಡು, ನಾನು ಈ ಕಡೆ ಉಂಡು ಅಂತ. ಆ ರೀತಿ ಈಗ ಇದನ್ನ ನಾವು ಹೋಗ್ಲಾಡ್ಸಕ್, ಇದನ್ನ ಹೋಗ್ಲಾಡ್ಸಕ್ ನಮ್ಮೆಲ್ಲರ ಪ್ರಯತ್ನ ಹೋಗೇ ಹೋಗುತ್ತೆ. ಸದ್ಯಕ್ಕೆ ಏನಂದ್ರೆ ಅದು ಈ ಸಂದರ್ಭದಲ್ಲಿ ಅದನ್ನ ಬಿಡ್ಸೋದ್ ಬೇಡ. ಈಗ ಹೋರಾಟ ಮುಖ್ಯ ಸರ್, ನಮ್ಗೆ ಹೋರಾಟ ಮುಖ್ಯ. ಅದನ್ನ ಒಂದು ಮನುವಾದ, ಇನ್ನೊಂದು ಅದನ್ನ ಆ ಜಾತಿ ಅದು ಜಾಸ್ತಿ ಇದೆ, ಅದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನ ಇನ್ನೊಂದಿನ ತಗೊಳ್ತೀವಿ.
ಸರ್, ಮುಂದಿನ ದಿನಗಳೇ ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ CPM ಸಂಘಟನೆ ಯಾವ ರೀತಿ ಸಹಕರಿಸಲಿದೆ ಸರ್?
ಸರ್, ಈಗ ನಾವು CPM, ನಾವು SFI movement ಬಂತು, ವಿದ್ಯಾರ್ಥಿ ದಶೆಯಿಂದ ನಾವು ಹೋರಾಟದಲ್ಲಿ ಬಂದ್ರು. ನಮಗೆ ಈ ದೇಶದಲ್ಲಿ ಜಾತಿ ರಹಿತ ಸಮಾಜ ಮತ್ತು ಭ್ರಷ್ಟಾಚಾರ ರಹಿತ ಸಮಾಜ ಕಾಣಬೇಕು ನಾವು ಏನು ಅಂಬೇಡ್ಕರ್ ಮತ್ತೆ ಕಾರ್ಲ್ ಮಾರ್ಕ್ಸ್, ಜ್ಯೋತಿಬಾ ಫುಲೆ ಇಂಥ ಆದರ್ಶಗಳಲ್ಲಿ ಬಂದವ್ರು ನಾವು. ಆದ್ರಿಂದ ನಾವು ಮುಂದೆ ನಮ್ಮ ಮೆಕ್ಯಾನಿಕ್ಸ್ ಯೂನಿಯನ್ DSS ಇರ್ಬೋದು, ಮತ್ತೆ ಇನ್ನೊಂದು DSS ಇರ್ಬೋದು, ಎಲ್ಲಾ ದಲಿತ ಸಂಘಟನೆಗಳು ಯಾರು ಕರೆದ್ರು ಅಥವಾ ರೈತ ಸಂಘಟನೆ ಯಾರು ಕರೆದ್ರು ನಾವು ಜನರ ಪರವಾಗಿ ಈ ದೇಶದಲ್ಲಿ ಜಾತಿ ರಹಿತ ಸಮಾಜ ಬೇಕು, ಭ್ರಷ್ಟಾಚಾರ ರಹಿತ ಸಮಾಜ ಬೇಕು ಅಂತ ಹೇಳ್ಬಿಟ್ಟು ನಾವು ಅದರಲ್ಲೇ ಇದೀವಿ. ನಮ್ಮ ಜೊತೆಗೆ ಇವ್ರನ್ನೂ ನಾವು ಏನು ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಸೇರಿಸ್ಕೊಂಡು ಮುಂದೆ ಹೋರಾಟಗಳನ್ನ ಈ ನಮ್ಮದೇ ತಾಲೂಕಲ್ಲಿ ಯಾವುದೇ ಪಂಚಾಯತಲ್ಲಿ ಈ ರೀತಿ ಆಗ್ದಂಗೆ ನಾವು ಹೋರಾಟಗಳನ್ನ ಗಟ್ಟಿ ಮಾಡಿಕೊಂಡು ಎಲ್ಲಾ ಪಂಚಾಯತಿಗಳು ಮತ್ತು ಎಲ್ಲಾ ಇಲಾಖೆಗಳ ಮೇಲೆ ನಾವು ಧರಣಿ ಮಾಡ್ತೀವಿ ಸರ್. ಈಗ
ಒಟ್ಟಾರೆಯಾಗಿ ಇವತ್ತು ನಡೀತಾ ಇರುವಂತಹ ಅನಿರ್ದಿಷ್ಟಾವಧಿ ಹೋರಾಟದ ಬಗ್ಗೆ ಅಧಿಕಾರಿಗಳಿಗಾಗ್ಬೋದು, ಜನಪ್ರತಿನಿಧಿಗಳಿಗಾಗ್ಬೋದು ಹೇಳ್ಬೇಕಂದ್ರೆ ಒಂದು ಮಾತಲ್ಲಿ ಏನು ಹೇಳಕ್ಕೆ ಹೇಳ್ತೀರಾ ಕೊನೆಯದಾಗಿ?
ಬಂಧುಗಳೇ, ನಾನು ಸರ್ ತಮಗೆ ಮೀಡಿಯಾ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಪದೇ ಪದೇ ನಾನು ಹೇಳ್ತಿದ್ದೀನಿ ನೋಡಿ, ಇದು ಒಂದೇ ಏನು ಗೊತ್ತಾ, ಒಂದು ಬಡ ಜನತೆ, ಇನ್ನೊಂದು SC ST ದಲಿತರು. ಇವ್ರ ಕೈಲಿ ಏನೂ ಆಗಿಲ್ಲ. ನಾವು ಎಲ್ಲೋ ನಾವು MLA minister ಇನ್ನೊಂದು ಇನ್ನೊಂದು ಏನೋ ಮಾಡ್ಕೊಳ್ತೀವಿ, ಇದೇನೋ ತಿರಸ್ಕಾರ, ನಿರ್ಲಕ್ಷ್ಯತೆ. ಯಾಕಂದ್ರೆ ನಾವು ಕಾನೂನು ಚೌಕಟ್ಟಲ್ಲೇ ನಾವೆಲ್ಲ ಇಲ್ಲಿ ಕೂತ್ ಧರಣಿ ಮಾಡ್ತಾ ಇರೋದು, ಕಾನೂನು ಮೀರೇನಿಲ್ಲ. ಆದ್ರೆ ಅಧಿಕಾರಿನೋ ಇಲ್ಲ ಜನಪ್ರತಿನಿಧಿಗಳ ತಿರಸ್ಕಾರ, ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು.
ಮೆಸೇಜ್ ಏನು ಕೊಡ್ತೀರಾ ಫೈನಲ್ ಆಗಿ ಅಂತ ಕೇಳಿದ್ ನಾನು.
ಯಾವ್ದಕ್ಕೆ?
ಅವ್ರಿಗೆ ಇವತ್ತು ತಾಸ್ತಾರ ಮಾಡ್ತಾ ಇದ್ದಾರೆ, ಹೋರಾಟ ಮುಂದುವರಿತಾ ಇದೆ. ಕೊನೆಯದಾಗಿ ಏನು ಎಚ್ಚರಿಕೆ ಕೊಡ್ತೀರಾ, ಒಂದು ಸಂದೇಶ ಕೊಡ್ತೀರಾ ಏನು?
ವಾರ್ನಿಂಗ್ ನಮ್ಗೇನು ಅಂದ್ರೆ, ಇವರು ಏನು ಈ ಸ್ಥಿತಿಗೆ ನಾವೇನು ಉಪವಾಸ ಕೂತಿದ್ದೀವೋ, ನಮ್ಮ ಉಪವಾಸ ಇವು ಅಲ್ಲಿಂದ ಟ್ರಾನ್ಸ್ಫರ್ ಆಗೋ, ಟ್ರಾನ್ಸ್ಫರ್ ಜೊತೆಗೆ ಸಸ್ಪೆಂಡ್ ಆಗಿ ಟ್ರಾನ್ಸ್ಫರ್ ಬೇಕು, ಆಗ್ಲೇಬೇಕು ಇವರು. ಮತ್ತೆ ತಾಲೂಕಲ್ಲಿ ಇವ್ರ ಜೊತೆಗೆ ಯಾರ್ಯಾರು ಈ ರೀತಿ ಅಧಿಕಾರಿಗಳಿದಾರೋ ಇವ್ರು ಅವ್ರಿಗೂ ಸಹ ಇದೇ ಪರಿಸ್ಥಿತಿ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಇವರೊಬ್ಬರಿಗೆ ಅಲ್ಲ, ಇವ್ರ ಜೊತೆಗೆ ಇನ್ಯಾರಿದಾರೋ ನೆಕ್ಸ್ಟ್ ಟಾರ್ಗೆಟ್ ಅವ್ರಿಗೆ, ಅವ್ರ ಇಲಾಖೆ ಇರ್ಬೋದು, ಇನ್ನೊಂದ್ ಕಡೆ ಇರ್ಬೋದು, ನೆಕ್ಸ್ಟ್ ಟಾರ್ಗೆಟ್ ಇನ್ನೊಬ್ಬ ಅಧಿಕಾರಿಗೆ ಇದ್ದೇ ಇರುತ್ತೆ. ಇಂಥವ್ರಿಗೆ ಇಂಥವ್ರು ಇನ್ನ ಇದ್ದಾರೆ ನಮ್ಮ ತಾಲೂಕಲ್ಲಿ. ಫಸ್ಟ್ ಇವ್ರು ತೊಲೆಬೇಕು, ನೆಕ್ಸ್ಟ್ ಅವ್ರಿಗೆ ಟಾರ್ಗೆಟ್.